ಹಣ, ಅಧಿಕಾರ ಇರ್ತಕ್ಕಂಥ ವ್ಯಕ್ತಿಗಳು ದರ್ಪದಿಂದ ಜನರನ್ನು ದರೋಡೆ ಮಾಡಿಕೊಂಡು ಬದುಕ್ತಾ ಇರ್ತಾರೆ. ಧರ್ಮವನ್ನು ದೇವರನ್ನು ನಂಬ್ಕೊಂಡು ಬದುಕ್ತಾ ಇರ್ತಕ್ಕಂಥ ಜನ ಅಂತಹ ನಾಯಕರನ್ನು ನೋಡಿ ಭಯ ಪಟ್ಕೊಳ್ತಾರೆ. ಒಬ್ಬ ಕೆಟ್ಟವನು ಇನ್ನೊಬ್ಬ ಕೆಟ್ಟವನಿಗೆ ಸ್ನೇಹಿತನಾಗ್ತಾನೆ, ಒಳ್ಳೆಯವನು ಕೆಟ್ಟವನಿಗೆ ಶತ್ರು ಆಗ್ತಾನೆ. ಬರ್ತಾ ಬರ್ತಾ ಬ್ರಾಹ್ಮಣರು ಕೂಡ ವೇದಗಳನ್ನು ಶಾಸ್ತ್ರಗಳನ್ನು ಬಿಟ್ಬಿಟ್ಟು ದುಡ್ಡು ಸಂಪಾದನೆ ಮಾಡ್ಬೇಕಂತ ಬೇರೆ ಕೆಲಸಗಳನ್ನು ಮಾಡೋದಕ್ಕೆ ಮುಂದಾಗ್ತಾರೆ. ತಾಳ್ಮೆ ಇರೋವರೆಗೂ ಮಾತ್ರ ಅಷ್ಟೇ ವೇದಗಳನ್ನು ಶಾಸ್ತ್ರಗಳನ್ನು ನಂಬ್ತಾರೆ. ತಾಳ್ಮೆ ಏನಾದರೂ ಕಳ್ಕೊಂಡ್ಬಿಟ್ರೆ ಆ ವೇದಗಳನ್ನು ಶಾಸ್ತ್ರಗಳನ್ನು ಪೂರ್ತಿ ಪ್ರಮಾಣದಲ್ಲಿ ಬಿಟ್ಬಿಡ್ತಾರೆ. ಉಸಿರಿರೋವರೆಗೂ ಧರ್ಮವನ್ನು ಶಾಸ್ತ್ರಗಳನ್ನು ವೇದಗಳನ್ನು ದೇವರನ್ನು ಅನುಸರಿಸ್ತೀವಿ ಅಂತ ಹೇಳುವಂತಹ ಜನ ಪೂರ್ತಿಯಾಗಿ ಕಡಿಮೆ ಆಗೋಗ್ತಾರೆ. ಪೂಜೆ ಮಾಡೋದು, ಆರಾಧನೆ ಮಾಡೋದು, ಉಪವಾಸ ಮಾಡೋದು, ದೇವರನ್ನು ನಂಬೋದು, ವೇದಗಳು ಶಾಸ್ತ್ರಗಳು ಇವುಗಳನ್ನ ನಂಬುವಂತ ಒಂದು ಅವಶ್ಯಕತೆ ಇಲ್ಲ ಅಂತ ಹೇಳುವಂತ ಜನ ಹೆಚ್ಚಾಗ್ಬಿಡ್ತಾರೆ. ಅದೇ ಕೆಲಸವಾಗಿ ಬೀದಿ ಬೀದಿ ಸುತ್ತಾಡ್ತಾ ನಮ್ಮ ಧರ್ಮವನ್ನು ನಂಬಿ ನಮ್ಮ ಧರ್ಮಕ್ಕೆ ಬನ್ನಿ, ನಮ್ಮ ಧರ್ಮವನ್ನು ನಂಬಿದ್ರೆ ಒಳ್ಳೇದಾಗುತ್ತೆ, ನಿಮ್ಮ ಧರ್ಮದಲ್ಲಿ ಇರೋದು ಬರೀ ಸುಳ್ಳು, ನಿಮ್ಮ ದೇವರು ಬರೀ ಸುಳ್ಳು ಅಂತ ಮತ ಪ್ರಚಾರ ಮಾಡುವಂತಹ ಅನ್ಯ ಧರ್ಮಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಪುಣ್ಯ ಕಾರ್ಯಗಳನ್ನು ಮಾಡೋದಕ್ಕೋಸ್ಕರ ಈ ಶರೀರವನ್ನು ಉಪಯೋಗಿಸ್ಕೊಳ್ಳೋದು ಪೂರ್ತಿ ಪ್ರಮಾಣದಲ್ಲಿ ಬಿಟ್ಬಿಡ್ತಾರೆ. ಇಂದ್ರಿಯಗಳ ಸುಖಕ್ಕೋಸ್ಕರ ಮಾಡಬಾರದ ಪಾಪ ಕರ್ಮಗಳನ್ನು ಮಾಡೋದಕ್ಕೆ ಈ ಶರೀರವನ್ನು ಉಪಯೋಗಿಸ್ಕೊಳ್ತಾರೆ. ವ್ಯಾಪಾರ ವ್ಯವಹಾರಗಳಲ್ಲಿ ಸುಳ್ಳು, ಮೋಸ, ವಂಚನೆ ಹೆಚ್ಚಾಗೋಗುತ್ತೆ. ಪ್ರಾಮಾಣಿಕತೆಯಿಂದ ಮಾಡುವಂತ ವ್ಯವಹಾರಗಳು ಪೂರ್ತಿ ಪ್ರಮಾಣದಲ್ಲಿ ಕಡಿಮೆ ಆಗೋಗುತ್ತೆ. ಯಾರು ದರ್ಪ ದೌರ್ಜನ್ಯವನ್ನು ಪ್ರದರ್ಶನ ಮಾಡ್ತಾರೋ ಅವರದ್ದೇ ಎಲ್ಲ ವ್ಯವಹಾರಗಳು. ಸುಳ್ಳು, ಮೋಸ, ವಂಚನೆಯಿಂದ ಯಾರು ವ್ಯವಹಾರಗಳು ಮಾಡ್ತಾರೋ ಅವರು ಹೆಚ್ಚಿನ ಲಾಭವನ್ನು ಪಡೀತಾರೆ. ಸತ್ಯ, ಧರ್ಮ, ನ್ಯಾಯವನ್ನು ನಂಬಿ ಬದುಕೋರು ಎಲ್ಲಾ ರೀತಿಯ ಕಷ್ಟಗಳನ್ನು ಅನುಭವಿಸಿ ಕಡಿಮೆ ಆಯುಷಿನಿಂದ ಬೇಗ ಸತ್ತೋಗ್ತಾರೆ. ಅದೇ ಸುಳ್ಳು, ಮೋಸ, ವಂಚನೆ, ದೌರ್ಜನ್ಯ, ದರ್ಪದಿಂದ ಬದುಕೋರು ದೀರ್ಘ ಆಯುಷಿನಿಂದ ಎಲ್ಲಾ ರೀತಿಯ ಸುಖ ಭೋಗ ಭಾಗ್ಯಗಳನ್ನು ಅನುಭವಿಸ್ತಾರೆ. ದಯೆ, ಕರುಣೆ, ಮಾನವೀಯತೆಯನ್ನು ಬಿಟ್ಟು ಹೆಣ್ಣು, ಹಣ್ಣು, ಮಣ್ಣು, ಗೋವುಗಳು ಎಲ್ಲವನ್ನು ಅಪಹರಿಸಿ ದೌರ್ಜನ್ಯದಿಂದ ಬದುಕ್ತಾರೆ. ಹೊಟ್ಟೆ ಕಿಚ್ಚು, ಅಸೂಯೆ ಇಂತಹ ಲಕ್ಷಣಗಳು ಹೆಚ್ಚಾಗ್ಬಿಟ್ಟು ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಒಬ್ರನ್ನೊಬ್ರು ಒಡ್ಗಾಡ್ಕೊಂಡು ಸಾಯ್ತಾ ಇರ್ತಾರೆ. ಬಂಧುತ್ವವನ್ನು ಮರೆತು ಶತ್ರುಗಳಂತೆ ನಾಯಿಗಳಂತೆ ಕಿತ್ತಾಡ್ಕೊಂಡು ಬದುಕ್ತಾ ಇರ್ತಾರೆ. ಯಾವ ಜಾಗ, ಯಾವ ಆಸ್ತಿ ಯಾರ ಹೆಸರಲ್ಲಿ ಎಷ್ಟು ದಿನಗಳವರೆಗೂ ಪರ್ಮನೆಂಟ್ ಆಗಿರುತ್ತೆ ಅಂತ ಹೇಳೋದಕ್ಕೂ ಆಗೋದಿಲ್ಲ. ನಮ್ದಾಗಿರ್ತಕ್ಕಂಥ ಆಸ್ತಿ ಜಾಗ ಯಾವಾಗ ಬೇಕಾದ್ರೂ ಪರರು ಅಪಹರಿಸ್ಕೊಳ್ಬೋದು. ಕೇಳಿದ್ರೆ ಎದುರಿಸ್ತಾರೆ, ಬೆದರಿಸ್ತಾರೆ. ಇನ್ನೂ ಹೆಚ್ಚಾಗಿ ಏನಾದ್ರು ಕೇಳಕ್ ಹೋದ್ರೆ ಅವ್ರ ಮಾತು ಕೇಳಿಲ್ಲ ಅಂದ್ರೆ ಸಾಯಿಸೋದಕ್ಕೆ ಹಿಂಜರಿಯಲ್ಲ. ಆ ರೀತಿಯ ಬುದ್ಧಿ ಮನುಷ್ಯನಿಗೆ ಬಂದ್ಬಿಡುತ್ತೆ. ಮಕ್ಕಳು ತಂದೆ ತಾಯಿಯ ಮಾತನ್ನು ಕೇಳೋದು ಪೂರ್ತಿಯಾಗಿ ಬಿಟ್ಬಿಡ್ತಾರೆ. ತಂದೆ ತಾಯಿ ಮಕ್ಕಳನ್ನು ಮಾತಾಡ್ಸೋದಕ್ಕೂ ಹೆದರಿಕೆ, ಭಯ ಆಗುತ್ತೆ. ಆ ರೀತಿ ಮಕ್ಕಳು ತಯಾರಾಗ್ತಾರೆ. ಗಂಡ ಹೆಂಡತಿಯ ಮಧ್ಯೆ ಅನ್ಯೋನ್ಯತೆ ಅನ್ನೋದು ಕಣ್ಮರೆ ಆಗ್ಬಿಡುತ್ತೆ. ಒಬ್ಬರನ್ನ ಕಂಡ್ರೆ ಒಬ್ಬರಿಗಾಗಲ್ಲ. ಹೆಂಡ್ತಿಗೆ ಇಷ್ಟ ಆಗಿದ್ದು ಗಂಡನ್ಗೆ ಇಷ್ಟ ಆಗಲ್ಲ, ಗಂಡನ್ಗೆ ಇಷ್ಟ ಆಗಿದ್ದು ಹೆಂಡ್ತಿಗೆ ಇಷ್ಟ ಆಗಲ್ಲ. ಪ್ರತಿದಿನ ಹಾವು ಮಿಂಗ್ಸಿ ತರ ಕಿತ್ತಾಡ್ಕೊಂಡು ಸಾಯ್ತಾ ಇರ್ತಾರೆ. ಹೊರ ಪ್ರಪಂಚಕ್ಕೆ ಮಾತ್ರ ಆದಿ ದಂಪತಿಗಳ ತರ ಕಲರಿಂಗ್ ಹಾಕೊಂಡು ನಾಟಕ ಆಡ್ತಾ ಇರ್ತಾರೆ. ಕೆಲವರು ಗಂಡ ಹೆಂಡತಿಯರು ದೈಹಿಕ ಸುಖವನ್ನು ಅನುಭವಿಸೋದಕ್ಕೋಸ್ಕರ ಹತ್ರ ಆಗ್ತಾರೆ ಅಷ್ಟೇ. ಮಾನಸಿಕವಾಗಿ ಒಬ್ರಿಗೊಬ್ರು ಎಷ್ಟೋ ದೂರ ಇರುತ್ತೆ. ಅದರ ಪ್ರತಿಫಲದಿಂದ ಹುಟ್ಟತಕ್ಕಂಥ ಮಕ್ಕಳ ಭವಿಷ್ಯ ಯಾವ ರೀತಿ ಇರುತ್ತಂತ ಅವ್ರಿಗೇ ಗೊತ್ತಾಗಿರೋದಿಲ್ಲ. ಒಳ್ಳೇನಾಗ್ತಾನ, ಕೆಟ್ಟವನಾಗ್ತಾನ, ರಾಕ್ಷಸನಾಗ್ತಾನ, ಟೆರರಿಸ್ಟ್ ಆಗ್ತಾನ ಅಂತ ಅವ್ರಿಗೆ ಒಂದು ಕ್ಲಾರಿಟಿ ಅನ್ನೋದು ಇರೋದಿಲ್ಲ. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಯಾವ ರೀತಿಯ ಬೆಳೆಗಳನ್ನು ಬೆಳಿಬೇಕು ಅನ್ನೋದನ್ನು ಪಕ್ಕಕ್ಕಿಟ್ಬಿಟ್ಟು ಹೆಚ್ಚಿನ ಲಾಭ ಯಾವ ಬೆಳೆಯಲ್ಲಿ ಬರುತ್ತೆ ಅಂತ ಯೋಚನೆ ಮಾಡಿ ಅಲ್ಪಾವಧಿಯಲ್ಲಿ ಬರ್ತಕ್ಕಂಥ ಒಂದು ಬೆಳೆಗಳನ್ನು ಬೆಳೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸತ್ಯ, ಧರ್ಮ, ನ್ಯಾಯ, ಪ್ರಾಮಾಣಿಕತೆ ಅನ್ನೋದು ಪೂರ್ತಿ ಪ್ರಮಾಣದಲ್ಲಿ ಕಣ್ಮರೆಯಾಗ್ಬಿಡುತ್ತೆ. ಯಜ್ಞಯಾಗಾದಿಗಳನ್ನು ಮಾಡೋರು ಅಪರೂಪ ಆಗೋಗ್ತಾರೆ. ಅದರ ಪ್ರತಿಫಲವಾಗಿ ಮಳೆ ಇಲ್ಲದೆ, ಬೆಳೆ ಇಲ್ಲದೆ, ತಿನ್ನೋದಕ್ಕೆ ಊಟ ಇಲ್ಲದೆ ಪಡಬಾರ್ದ ಕಷ್ಟಗಳನ್ನು ಮನುಷ್ಯ ಅನುಭವಿಸ್ಬೇಕಾಗುತ್ತೆ. ಮನುಷ್ಯನಿಗೆ ಇಂದ್ರಿಯಗಳ ಬಯಕೆ ಹೆಚ್ಚಾಗ್ಬಿಟ್ಟು ಬಂಧುಗಳನ್ನು, ಸಂಬಂಧಿಕರನ್ನು ಮರ್ತೋಗ್ಬಿಟ್ಟು ಅವರ ಮಧ್ಯದಲ್ಲಿ ಇರ್ತಕ್ಕಂಥ ವರ್ಷಗಳನ್ನು ಮರ್ತೋಗ್ತಾರೆ. ಅಕ್ಕ, ತಂಗಿ, ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಈ ರೀತಿ ಎಲ್ಲ ಮರ್ತೋಗ್ಬಿಟ್ಟು ನಾಯಿಗಳಂತೆ ಮನುಷ್ಯ ಅನ್ನೋದು ಮರ್ತ್ಬಿಟ್ಟು ತಾನೊಬ್ಬ ಮೃಗ ಆಗ್ಬಿಟ್ಟು ಇಂದ್ರಿಯಗಳ ಬಯಕೆಗಳಿಗೋಸ್ಕರನೇ ಬದುಕೋದಕ್ಕೆ ಶುರು ಮಾಡ್ಕೊಳ್ತಾನೆ. ಯಾರು ದೈಹಿಕವಾಗಿ ಶಕ್ತಿಯುತವಾಗಿ ಗಟ್ಟಿಮುಟ್ಟಾಗಿ ಇರ್ತಾರೋ ಅಂಥವ್ರು ಮಾತ್ರ ಬದುಕೋದಕ್ಕೆ ಸಾಧ್ಯ ಆಗ್ತಿ. ಬಲಹೀನರು, ಶಕ್ತಿ ಇಲ್ಲದೆ ಬೇಗ ಸತ್ತೋಗ್ತಾರೆ. ಮನುಷ್ಯನಲ್ಲಿ ದಯೆ, ಕರುಣೆ, ಮಾನವೀಯತೆ ಅನ್ನೋ ಲಕ್ಷಣಗಳು ಹೋಗ್ಬಿಟ್ಟು ಅವುಗಳ ಜಾಗದಲ್ಲಿ ಕಾಮ, ಕ್ರೋಧ ಅನ್ನೋದು ಹೆಚ್ಚಾಗ್ಬಿಡುತ್ತೆ. ದೇವಸ್ಥಾನಗಳಲ್ಲಿ ಪ್ರತಿದಿನ ನಡಿಬೇಕಾದಂತಹ ಪೂಜೆಗಳು, ಪುಣ್ಯ ಕಾರ್ಯಗಳು ಪೂರ್ತಿ ಪ್ರಮಾಣದಲ್ಲಿ ನಿಂತೋಗ್ತವೆ. ದೇವಸ್ಥಾನಗಳ ಬಗ್ಗೆ ಆಲೋಚನೆ ಮಾಡುವವರು ಇಲ್ಲದೆ ದೇವಸ್ಥಾನಗಳು ಪೂರ್ತಿ ಪ್ರಮಾಣದಲ್ಲಿ ಸ್ಮಶಾನಗಳಾಗೋಗ್ತವೆ. ಬ್ರಾಹ್ಮಣರಿಗೆ ಕೊಟ್ಟಿರ್ತಕ್ಕಂಥ ಅಗ್ರಹಾರಗಳನ್ನು ಬಲವಂತವಾಗಿ ಕಿತ್ಕೊಂಡ್ಬಿಡ್ತಾರೆ. ಶುಭಪ್ರದವಾಗಿರ್ತಕ್ಕಂಥ, ಮಂಗಳಕರವಾಗಿರ್ತಕ್ಕಂಥ ಗಿಡ ಮರಗಳನ್ನು ಎಲ್ಲವನ್ನು ಒಡೆದಾಕ್ಬಿಟ್ಟು ಬರಡು ಭೂಮಿಯನ್ನಾಗಿ ಮಾಡಿಬಿಡ್ತಾರೆ. ಬೀದಿ ಬೀದಿಗೂ ಚಿಲ್ಲರೆ ಅಂಗಡಿಗಳಿದ್ದಂತೆ ಬೀದಿ ಬೀದಿಗೂ ವ್ಯಭಿಚಾರ ಗೃಹಗಳು ಮತ್ತೆ ಮದ್ಯದ ಅಂಗಡಿಗಳು ಯಥೇಚ್ಛವಾಗಿ ಬೆಳೆದೋಗುತ್ತೆ. ಕೊನೆಗೆ ಮನುಷ್ಯನ ಆಯುಷು ಹದಿನಾರು ವರ್ಷಗಳಿಗೆ ಬಂದ್ಬಿಡುತ್ತೆ. ಎಂಟು ವರ್ಷಗಳಿಗೆ ಮದುವೆಯಾಗಿ ಮಕ್ಕಳು ಆಗೋಗಿರುತ್ತೆ. ಈ ರೀತಿ ಕಲಿಪ್ರಭಾವ ಹೆಚ್ಚಾಗಿ ಪಾಪಗಳು ಮಿತಿ ಮೀರಿದಾಗ ಶಂಬಲ ಅನ್ನೋ ಗ್ರಾಮದಲ್ಲಿ ವಿಷ್ಣು ಯಶು ಅನ್ನೋ ಹೆಸರಿನಲ್ಲಿ ಶ್ರೀ ಮಹಾವಿಷ್ಣು ಕಲ್ಕಿ ಅವತಾರವಾಗಿ ಹುಟ್ಟುತ್ತಾನೆ. ಹುಟ್ಟುತ್ತಲೇ ಎಲ್ಲ ವೇದಗಳ ಶಾಸ್ತ್ರಗಳ ಪಾಂಡಿತ್ಯವನ್ನು ಪಡೆದು ಜಗತ್ತಿಗೆ ಸಾರ್ವಭೌಮನಾಗಿ ದುಷ್ಟರನ್ನೆಲ್ಲ ಸಂಹಾರ ಮಾಡಿ ಮತ್ತೆ ಧರ್ಮವು ನಾಲ್ಕು ಪಾದಗಳ ಮೇಲೆ ನಿಲ್ಲೋದಕ್ಕೆ ಸತ್ಯಯುಗವು ಪ್ರಾರಂಭವಾಗುತ್ತೆ.